ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಸರ್ವ ಸದಸ್ಯರ ಸಹಕಾರ ಅಗತ್ಯವಾಗಿದೆ. ಬೀದಿ ದೀಪಗಳ ಹಂಚಿಕೆ ವಿಚಾರವಾಗಿ ಸದಸ್ಯರ ಹೊಂದಾಣಿಕೆ ಮೇಲೆ ಎಲ್ಲ ವಾರ್ಡ್ಗಳಿಗೂ ದೊರೆಯುವಂತೆ ಹಂಚಿಕೆ ಮಾಡಲಾಗುತ್ತದೆ ಎಂದು ನೂತನ ನಗರಸಭೆ ಅಧ್ಯಕ್ಷೆ ಆರ್ ಮಂಜುಳಾ ಪ್ರಸನ್ನಕುಮಾರ್ ಹೇಳಿದ್ದಾರೆ. ಅವರು ನಗರದ ನಗರಸಭೆ ಸಭಾಂಗಣದಲ್ಲಿ ತುರ್ತು ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಸದಸ್ಯೆ ಸುಜಾತ ಮತ್ತು ಜಯಣ್ಣ ಮಾತನಾಡಿದರು. ಈ ವೇಳೆ ನಾಮನಿರ್ದೇಶಕ ಸದಸ್ಯ ಪ್ರಸನ್ನಕುಮಾರ್, ಅನ್ವರ್ ಸಾಬ್ ಮಾತನಾಡಿದರು. ಈ ಸಭೆಯಲ್ಲಿ ಉಪಾಧ್ಯಕ್ಷೆ ಸುಮಾ ಭರಮಣ್ಣ, ಪೌರಾಯುಕ್ತ ಜಗ್ಗಾರೆಡ್ಡಿ, ವ್ಯವಸ್ಥಾಪಕ ಲಿಂಗರಾಜು, ಇಂಜಿನಿಯರ್ ವಿನಯ್, ನರೇಂದ್ರ ಬಾಬು ಸಭೆಗೆ ಮಾಹಿತಿ ನೀಡಿದ್ದಾರೆ.
ಯಾಕಂದ್ರೆ ನಾವು ಅಲ್ಲೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದಾಗ ಕರೆಕ್ಟ್ ಆಗಿದೆ, ಜಿ ಪಿ ಎಸ್ ಮಾಡಿಸ್ತಾರೆ. ಆ ಜಿ ಪಿ ಎಸ್ ಪ್ರಕಾರ ಬಿತ್ತು ಅಂದ್ರೆ ನಾವು ಅಮೌಂಟ್ ಹಾಕಿ ರೆಡಿ ಇದೀವಿ. ಅದು ಅದಕ್ಕೆ ನಿಮ್ಮ ಗಮನಕ್ಕೆ ತರಬೇಕು.
ಸರ್, ಅದು ಒಂದ್ಸರಿ ಕೊಟ್ಟ ಮೇಲೆ ಮತ್ತೆ ಕೊಡಕ್ ಬರಲ್ಲ ಅಂತ ಗೊತ್ತೈತೆ.
ಹೌದು ಸರ್.
ಹಂಗಾಗಿ ಇದು ಬೋಗಸ್ ಆಗಕ್ ಚಾನ್ಸ್ ಇಲ್ಲ.
ಹಾಂ ಸರ್.
ಹಂಗಾಗಿ ಅಪ್ರೂವ್ ಕೊಡ್ರಿ, ಯಾರ್ಯಾರಿಗೆಲ್ಲ ಅವ್ರಿಗೆ ಮಾಡ್ರಿ. ಶೌಚಾಲಯ ಮುಕ್ತ ಭಾರತ ದೇಶ ಅಂತ ಅನೌನ್ಸ್ ಮಾಡಿದ್ರೆ ತಪ್ಪೇನಿಲ್ಲ, ಕೊಡ್ರಿ.
ಸರ್,
ಅಲ್ಲ, ಇದು ಒಂದು ಸಾರಿ ಕೊಟ್ಟ ಮೇಲೆ ಮತ್ತೆ ಕೊಡಕ್ ಬರಲ್ಲ. ಮತ್ತೆ ಇವ್ ಯಾರು ಆಗಿಲ್ಲ, ಕೊಡ್ರಿ.
ಈಗ ಒಂದು ಇನ್ನೊಂದು ಸರ್, ಬೈ ಚಾನ್ಸ್ ರೋಡ್ ಏನಾರ ಮತ್ತೆ ಅವ್ರು ಅಸಂಬದ್ಧವಾಗಿದ್ರೆ ಅವ್ರಿಗೆ ಕೊಡಲ್ಲ.
ಜಿ ಪಿ ಎಸ್ ಮಾಡಿಸ್ಕೊಂಡ್ ಬಂದ.
Okay, thank you sir.
ಹತ್ತು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿವರೆಗೆ ಆಗಿದೆ.
ಏ ಓಬಳೇಶ್ವರ, ಒಂದು ಅಜೆಂಡಾ ಕೊಡಪ್ಪ.
ಹೌದು ಸರ್, ಈಗ ತಾರೀಕು ಇವತ್ತೊಂದು ನಾಲ್ಕು ಆಗಲೇ ಇದು ತಾಂತ್ರಿಕ ಕಾರಣಗಳಿಂದ ಇದು ಅನುಮೋದನೆ ಈ ಥರ ಆಗಿದೆ. ತಾವು ದಯವಿಟ್ಟು ಅನುಮೋದನೆ ಕೊಟ್ಟರೆ ಇದು ಪ್ರಕ್ರಿಯೆ ಜಾರಿಗೆ ಬರುತ್ತೆ. ಓಕೆ, ಪ್ರೊಸೀಜರ್
ಆದ್ರೆ ನಿಮ್ಗೆ ಗಮನಕ್ಕೆ ತರಬೇಕು.
ಸೊ ವಿಶೇಷ ಸಂಖ್ಯೆ ಎರಡು.
ನಮ್ಮ ಅವಕಾಶ ಏನೈತೆ, ನೀವು ಮಾಡ್ಕೊಂಡ್ರಿ.
ಹಂಡ್ರೆಡ್ ಪರ್ಸೆಂಟ್ ಸರ್, ಅದಕ್ಕೆ ಹೇಳಿದ್ನಲ್ಲ ನಾನು.
ಯಾರು ಮಾಡ್ರಿ, ಯಾರು ಬೇಡ ಅಂದ್ರೆ ನಿಮಗೆ? ನಿಮಗೆ ಇಲ್ಲ, ನೀವು ಮಾಡಂಗಿದ್ರೆ ಮಾಡ್ಕೊಂಡ್ರಿ. ನಾವೇನು ನಮ್ಮನೆ ಸ್ವಂತ ಕೇಳಿದ್ವಿ, ಜನಗಳಿಗೆ ಅನುಕೂಲ ಮಾಡಕ್ ಕೇಳಿದ್ವಿ, ನಮ್ಮನೆಗೆ ಏನಾದ್ರು ಮಾಡ್ರಿ ಅಂತ ಹೇಳಿದ್ವಿ. ಅದನ್ನ ಮಾಡಕ್ಕೆ ಇನ್ನ ಆರು ತಿಂಗಳು ಅಟ್ಲೀಸ್ಟ್ ಒಂದು ಕರೆಂಟ್ ವ್ಯವಸ್ಥೆ ಮಾಡಿಲ್ಲ ಅಂದ್ರೆ ಹರಾಜ್ ಕರೆಯಕ್ಕೆ ಮುಂಚೆ ಒಂದು ಲೈಟ್ ಹಾಕಿದ್ರೆ ನಾವು ಮಾತಾಡೋಕೆ ಆಗಿರ್ತಿರ್ಲಿಲ್ಲ. ಲಾಸ್ಟ್ ಮೀಟಿಂಗ್ ಹೇಳಿಲ್ಲ ಅವ. ಎಲ್ಲ ಐತೆ ಸರ್ ಒಂದು ಲೈಟ್.
ಎಲ್ಲ
ಈಗ ಅಲ್ಲ, ಏ ಹೇಳ್ರವ, ಲೈಟ್ ಐತೇನ್ರವ? ಬಸ್ ಸ್ಟ್ಯಾಂಡ್ ಲೈಟ್ ಐತೇನಪ್ಪ?
ಇಲ್ಲ, ನೀವೇ ಮೊನ್ನೆ ಬಾಡಿಗೆ ನಾಲ್ಕೂವರೆ ಕೋಟಿ ಅಪ್ರೂವಲ್ ಕೊಟ್ರಲ್ಲ, ಅಪ್ರೂವಲ್ ಕೊಟ್ಟ ತಕ್ಷಣ ಇಮಿಡಿಯೇಟ್ ರೆಡಿ ಮಾಡಿದ್ದೀವಿ.
ಎಷ್ಟು ದಿವಸ ಕಾಲಾವಕಾಶ ತೊಗೊಳ್ಬೋದು?
ಯಾವ ಸರ್?
ಐದು.
ಅಷ್ಟೇನೆ.
ಹ್ಞೂ ಸರ್, ಅರವತ್ತೈದು ಲಕ್ಷ ತೊಗೊಂಡಿದ್ದೀವಿ ಸರ್ ಈಗ.
ಹಾ.
ಸೊ ಅದಕ್ಕೆ ಅವ್ರಿಗೆ ಈಗ ಪೇಮೆಂಟ್ ಮಾಡ್ಬೇಕು ಸರ್, ಅದಕ್ಕೆ ಸಭೆ ಮಾಡಿದ್ವಿ ಸರ್.
ಅಲ್ಲಲ್ಲ, ನೂರ ಅರವತ್ತೈದಕ್ಕೆ ಅಷ್ಟಕ್ಕೆ ಪ್ರಾವಿಷನ್,
ಅಷ್ಟಿಗೆ ಪ್ರಾವಿಷನ್ ಹೌದು, ಅಷ್ಟಿಗೆ ದುಡ್ಡು ಅಲಾಟ್ ಆಗಿರೋ ಸರ್ ನಮಗೆ.
ಅಷ್ಟಕ್ಕೆ ಅರ್ಜಿ ಬಂದಿದ್ದಾವೆ.
ಹಾಂ ಸರ್.
ಅದ್ರ ಮೇಲ್ಪಟ್ಟು ತಗೊಳಂಗಿಲ್ಲ.
ಇಲ್ಲ ಇಲ್ಲ, ನೆಕ್ಸ್ಟ್ ಬರುತ್ತೆ ಸರ್, ಬರುತ್ತೆ.
ನೆಕ್ಸ್ಟ್ ಬರುತ್ತೆ. ಆ ಸ್ಕೀಮ್ ನೆವರ್ ಎಂಡ್ ಅಲ್ಲ, ನಿರಂತರ ಇರ್ತದೆ.
ಹಾಂ, ಇಲ್ಲ ಇಲ್ಲ, ನೆವರ್ ಎಂಡಿಂಗ್ ಇಲ್ಲ, ಬಟ್ ಸೆಂಟ್ರಲ್ ಕಮ್ಮಿ ಆಗ್ತಾವೆ ಸರ್. ಸಂಖ್ಯೆ ಇಷ್ಟು ನೂರ ಅರವತ್ತೈದು ಬರಲ್ಲ, ಐವತ್ತು ನೂರು ಮಿಸ್ ಆಗೋದು ಮಿಸ್ ಎಲ್ಲ ಬರ್ತಾವೆ ಸರ್.
ಆಮೇಲೆ ಒಂದು ಸರ್, ಈಗ ನೂರ ಅರವತ್ತೈದು ಜನ ಫಲಾನುಭವಿಗಳನ್ನ ನೀವು ಆಯ್ಕೆ ಮಾಡಿದ್ರ ಮಾಡಿದ್ರ ಎಲಿಜಿಬಲ್ ಇರ್ತಕ್ಕಂಥ ಮಾಡಿದ್ರ.
ಹ್ಞೂ ಸರ್. ಹಾಂ ಸರ್. ಹ್ಞೂ ಸರ್. ಹ್ಞೂ ಹೌದು ಸರ್. ಹ್ಞೂ ಸರ್.
ಸರ್, ಆಲ್ರೆಡಿ ಆಯ್ತು.
ಆಮೇಲೆ ಸಹಾಯಧನ ಏನ್ ಕೊಟ್ರ?
ಸರ್, ಸಹಾಯಧನ ಆರು ಸಾವಿರದ ಆರುನೂರ ಅರವತ್ತೇಳು ರೂಪಾಯಿ ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತೆ ಕರ್ನಾಟಕದಿಂದ ಬರುತ್ತೆ ಸರ್.
ಆರ್ನೂರ ಅರವತ್ತೇಳು.
ಏಳು ರೂಪಾಯಿ, ಹಾಂ ಸರ್.
ಹಾ.
ಇಪ್ಪತ್ತ ಮೂರು ಸಾವಿರ ನಮ್ಮದು U L B funds sir.
ಇಪ್ಪತ್ಮೂರು ಸಾವಿರ ನಮ್ದು.
U L B funds ಈ ಸಲ ರೈಸ್ ಮಾಡಿದೆ ಸರ್.
ಒಟ್ಟು ಅಲ್ಲಿಗೆ ಮೂವತ್ತು ಸಾವಿರ ರೂಪಾಯಿ.
ಮೂವತ್ತು ಸಾವಿರ, ಹ್ಞೂ ಸರ್. ಆರು ಸಾವಿರದ ಆರುನೂರು ಸರ್.
ಒಂದು ಫಲಾನುಭವಿಗೆ ಮೂವತ್ತು ಸಾವಿರ ರೂಪಾಯಿ.
ಹ್ಞೂ ಸರ್.
ಇದನ್ನ ಅಲ್ಲ ಅಲ್ಲ.
ಮತ್ತೆ ಆ ಕಾರ್ಪೆಟ್ ಕೊಟ್ಟಿಲ್ಲ, ಯಾರು ಅನ್ಯಾಯ ಆಯ್ತು?